ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ನನಗೆ ಹದಿನೈದು ಸಾವಿರ ರೂಪಾಯಿ ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಕ್ರೆಡಿಟ್ ಆಗಿದೆ. ಹಾಗೆ ಎಸ್ ಎಸ್ ಪಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರಿಗೆಲ್ಲ ಏನೇನು ಅಮೌಂಟ್ ಕ್ರೆಡಿಟ್ ಆಗಿದೆ, ಕರೆಂಟ್ ಸ್ಟೇಟಸ್ ಏನಿದೆ, ಹೇಗೆ ಕ್ರೆಡಿಟ್ ಆಗಿದ್ದಕ್ಕೆ ಸಂಬಂಧಪಟ್ಟಂಥ ವಿವರಗಳು ಗೋಚರಿಸಿದೆ ಅನ್ನುವ ಎಲ್ಲ ವಿವರಗಳನ್ನು ನನ್ನದೇ ಅಪ್ಲಿಕೇಶನನ್ನು ವ್ಯೂ ಮಾಡಿ ಡೆಮೋದ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಗಮನಿಸಿದ್ರೆ ನಾನು ಗೂಗಲ್ನಲ್ಲಿ ಎಸ್ ಎಸ್ ಪಿ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ ಎಸ್ ಎಸ್ ಪಿ ಅಂತ ಸರ್ಚ್ ಮಾಡಿ. ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ಗೆ ಸಂಬಂಧಪಟ್ಟಂತ ಮೊದಲ ಆಯ್ಕೆ ಏನು ಬಿತ್ತರಿಸುತ್ತೆ, ಕರ್ನಾಟಕ ಸರ್ಕಾರ ಅಂತ ಹೇಳಿ. ಸೊ ಆ ಎಸ್ ಎಸ್ ಪಿ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, state scholarship portal post matric dot Karnataka dot G O V dot in ಅನ್ನುವಂಥ ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತೆ. ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶ ಅಂತ ಬಂದ ನಂತರ ಈ ಕಡೆ ನಾವು ಲಾಗಿನ್ ಆಗಬೇಕಾಗುತ್ತೆ. ಗಮನಿಸ್ತಾ ಇದ್ರಿ, ನಾನು ಲಾಗಿನ್ ಆಗ್ತಾ ಇದ್ದೀನಿ. ನನ್ನ I D ಮತ್ತು ಪಾಸ್ವರ್ಡನ್ನು ಇಲ್ಲಿ ನಮೂದಿಸ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, I D ಪಾಸ್ವರ್ಡನ್ನು ಹಾಕಿದ್ದೀನಿ. ಹಾಗೆ ಇಲ್ಲಿರುವ ಕ್ಯಾಪ್ಚಾವನ್ನು ಕೂಡ ನಾನೀಗ ಮೆನ್ಷನ್ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ದೀರಿ ಅಂತ ಕೂಡ ನಾನು ಭಾವಿಸ್ಕೊಳ್ತೀನಿ. I D ಪಾಸ್ವರ್ಡನ್ನು ಹಾಕಿ ಕ್ಯಾಪ್ಚಾವನ್ನು ಹಾಕಿ ನಾನು ಲಾಗಿನ್ ಆಗ್ತಾ ಇದ್ದೀನಿ. ಎಸ್, ಲಾಗಿನ್ ಆಗಿದ್ದೀನಿ. ಗಮನಿಸ್ತಾ ಇದ್ರಿ, ನನ್ನ ಸ್ಟೂಡೆಂಟ್ I D ಕಾಣಿಸ್ತಾ ಇದೆ, ಹಾಗೆ ನನ್ನ ಹೆಸರು ಕೂಡ ಕಾಣಿಸ್ತಾ ಇದೆ. ಬೇರೆ ಬೇರೆ ಆದಂಥ ಒಂದಿಷ್ಟು ಸ್ಕಾಲರ್ಶಿಪ್ಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ ಅಂತ ಭಾವಿಸ್ಕೊಳ್ತೀನಿ. ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ನ ಈ ಅಧಿಕೃತ ವೆಬ್ಸೈಟ್ಗೆ ಲಾಗಿನ್ ಆದ ನಂತರ ಇಲ್ಲಿ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ ಏನು ಕಾಣಿಸ್ತಾ ಇದೆ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ ನಂತರ ಇಲ್ಲಿ ಅಕಾಡೆಮಿಕ್ ಇಯರ್ನ ನಾವು ಚೂಸ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾನು two thousand twenty three and twenty four ಅಂತ ಕೊಟ್ಟು ವ್ಯೂ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ನನ್ನ ಸ್ಟೇಟಸ್ ಬಿತ್ತರಿಸಿರುವಂಥದ್ದನ್ನು ಎಸ್ ವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಏನೇನು ಚೇಂಜಸ್ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ನಾನು ಮುಂಚೆನೇ ಒಂದ್ಸಲ ತೋರಿಸಿದ್ದೆ ನಿಮಗೆ, ನನಗೆ ಫಿಫ್ಟೀನ್ ತೌಸಂಡ್ ಸ್ಯಾಂಕ್ಷನ್ ಆಗಿದೆ ಬಟ್ ಕ್ರೆಡಿಟ್ ಆಗಿಲ್ಲ ಅಂತ ಹೇಳಿ. ಸ್ಯಾಂಕ್ಷನ್ ಆಗಿದ್ದಂಥ ಅಮೌಂಟನ್ನು ಇದೀಗ ಕ್ರೆಡಿಟ್ ಮಾಡಲಾಗಿದೆ. ಅಕಾಡೆಮಿಕ್ ಅಲವೆನ್ಸ್ ಅಂತ ಇದೆ, ಇಲ್ಲಿ ಫಿಫ್ಟೀನ್ ತೌಸಂಡ್ ಅಂತ ಇತ್ತು. So payment status in D B T, payment approved by D D O in D B T yes ಆಗಿತ್ತು. And payment received from D B T ಅಂತ ಇತ್ತು, ಎಸ್ ಅಂತ ಕೂಡ ಇತ್ತು. ಆ್ಯಂಡ್ ಕೊನೆಗೆ ಪೇಮೆಂಟ್ ಡೀಟೇಲ್ಸ್ ಅಂತ ಇದೆ, Vidyasiri P M S for N T S N T students ಅಂತ ಇತ್ತು. ಪೇಡ್ ಸ್ಟೇಟಸ್ ಸಕ್ಸಸ್ ಆಗಿದೆ. ಫಿಫ್ಟೀನ್ ತೌಸಂಡ್ ರುಪೀಸನ್ನು ಕ್ರೆಡಿಟ್ ಮಾಡಿದರೆ ಅಕೌಂಟ್ ನಂಬರ್ ಇದೆ, ಯು ಟಿ ಆರ್ ನಂಬರ್ ಕೂಡ ಇದೆ, ಹಾಗೆ ಯಾವಾಗ ಕ್ರೆಡಿಟ್ ಆಗಿದೆ ಅನ್ನುವಂಥ ಡೇಟ್ ಕೂಡ ಇದೆ. ಮಾರ್ಚ್ ಹದಿನಾರನೇ ತಾರೀಕಿಗೆ ನಂಗೆ ಕ್ರೆಡಿಟ್ ಆಗಿದೆ. ಬಹುತೇಕ ನಿಮ್ಮೆಲ್ಲರಿಗೂ ಕೂಡ ಅದೇ ಸಂದರ್ಭದಲ್ಲಿ ಅಮೌಂಟ್ ಕ್ರೆಡಿಟ್ ಆಗಿರಬಹುದು ಅಂತ ಕೂಡ ನಾನು ಭಾವಿಸ್ಕೊಳ್ತೀನಿ. ಸೊ ಯಾರೆಲ್ಲ ಹಾಸ್ಟೆಲ್ಗೆ ಅರ್ಜಿನ ಸಲ್ಲಿಸಿ ಹಾಸ್ಟೆಲ್ ಸಿಕ್ಕಿರಲಿಲ್ಲ ಅಂಥವರಿಗಾಗಿ ವಿದ್ಯಾಸಿರಿ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ನೀವು ಇನ್ನೂ ಕೂಡ ಈ ಹದಿನೈದು ಸಾವಿರ ರೂಪಾಯಿನ ಪಡ್ಕೊಂಡಿಲ್ಲ, ಬಟ್ ನಿಮಗೆ ಸ್ಯಾಂಕ್ಷನ್ ಆಗಿದೆ ಅಂದರೆ ನಿಮಗೂ ಕೂಡ ಬರುತ್ತೆ.
ಚುನಾವಣಾ ನೀತಿ ಸಂಹಿತೆ ಮುಗಿದ ನಂತರ ಆದರೂ ಬರುತ್ತೆ ಅಥವಾ ಅದರ ನಡುವೆ ಆದರೂ ಕೂಡ ಬರಬಹುದು. ಚುನಾವಣಾ ನೀತಿ ಸಂಹಿತೆ ಜಾರಿಯಾಗುವ ಹಿಂದಿನ ದಿನನೇ ಬಂದಿದೆ ಬಹುತೇಕ ಜನರಿಗೆ. ಸೊ ನಿಮಗೂ ಕೂಡ ಬಂದಿರಬಹುದು, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಬಂದಿಲ್ಲ ಅಂದ್ರೂ ಕೂಡ ನೋ ವರೀಸ್, ಬರುತ್ತೆ. ಅದರ ಜೊತೆಗೆ ಫೀಸ್ ಅಮೌಂಟನ್ನು ಅಂದರೆ ಫೀ ಕನ್ಸೆಷನನ್ನು ಇನ್ನೂ ಕೂಡ ಸ್ಯಾಂಕ್ಷನ್ ಮಾಡಿಲ್ಲ. ಇಲ್ಲಿ ನೋ ಅಂತ ಇದೆ ನೋಡಿ, ನಂದು ಫೀ ಅಮೌಂಟನ್ನು ಇನ್ನೂ ಕೂಡ ಸ್ಯಾಂಕ್ಷನ್ ಮಾಡಿಲ್ಲ. ಫೀ ಅಮೌಂಟನ್ನು ಕೂಡ ಸ್ಯಾಂಕ್ಷನ್ ಮಾಡ್ತಾರೆ. ಫೀ ಅಮೌಂಟನ್ನು ಕೂಡ ಸ್ಯಾಂಕ್ಷನ್ ಮಾಡಿದ ನಂತರ ನಿಮಗೆ ಅದು ಕೂಡ ಹಣ ಜಮೆ ಆಗುವಂಥದ್ದನ್ನು ಗಮನಿಸ್ತಾ ಇದ್ವಿ. ಸೊ ಯಾರಿಗೆಲ್ಲ ಈಗಾಗಲೇ ವಿದ್ಯಾಸಿರಿ ಅಮೌ ಹಣ ಹಣ ಬಂದಿದೆ ಅಥವಾ ಅಮೌಂಟ್ ಬಂದಿದೆ, ಅವರು ನೀವು ಈಗಾಗಲೇ ನಿಮ್ಮ ಅಕೌಂಟ್ ಥ್ರೂ ನಿಮಗೆ ಕ್ರೆಡಿಟ್ ಆಗಿರುತ್ತೆ ಡಿ ಬಿ ಟಿಯ ಮೂಲಕ. ಆ್ಯಂಡ್ ಇನ್ನೂ ಯಾರ್ದು ಸ್ಯಾಂಕ್ಷನಲ್ಲಿದೆ ಅವ್ರಿಗೂ ಕೂಡ ಸ್ಯಾಂಕ್ಷನ್ ಆಗುತ್ತೆ. ಸೊ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಳ್ತೀನಿ. ಆ್ಯಂಡ್ ನಿಮಗೆ ಸ್ಕಾಲರ್ಶಿಪ್ ಬಂದಿತ್ತು ಅಂದರೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ರಿಪ್ಲೈಯನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.